ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ಸ್ ಆಗಿದ್ರೆ, ತುಟಿ ಬಾಯಿ ಸುತ್ತ ಎಲ್ಲ ಕಪ್ಪಾಗಿದ್ರೆ, ಆ್ಯಂಡ್ ನಮಗೆ ಪಿಂಪಲ್ ಆಗಿದ್ರೆ, ಪಿಂಪಲ್ ಮಾರ್ಕ್ ಹೋಗಿದ್ರೆ ಯಾವ ರೀತಿ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಹೋಗಿಸ್ಕೊಳ್ಳೋದು ಅಂತ ಇವತ್ತಿನ ನನ್ನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಇದರಿಂದ ಏನೇನು ಬೆನಿಫಿಟ್ಸ್ ಅನ್ನೋದನ್ನೆಲ್ಲ ಹೇಳ್ತೀನಿ. ನಮ್ಮ ಅಷ್ಟೇ ಅಲ್ಲದೆ ನಮ್ಮ ಸ್ಕಿನ್ ವೈಟನಿಂಗ್ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ, ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ನಮ್ಮ ಫೇಸಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಆಗಿದ್ರೆ ಅದು ಕೂಡ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದನ್ನು ಈಗಿಂದ ಯೂಸ್ ಮಾಡ್ತಿಲ್ಲ, ಇದನ್ನು ನಮ್ಮ ಅಜ್ಜಿ ತಾತ ಇದ್ರಲ್ಲ ಆ ಕಾಲದಿಂದನೇ ಯೂಸ್ ಮಾಡ್ತಿರೋದು. ಹಾಗಾದರೆ ಅದು ಯಾವ ಇಂಗ್ರೀಡಿಯೆಂಟ್ ಅಂತ ಥಿಂಕ್ ಮಾಡ್ತಿದ್ದೀರಾ? ಎಸ್, ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ತುಂಬ ಕಾಯ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಫ್ರೆಂಡ್ಸ್, ಏನು ಗೊತ್ತಾ, ಈ ಇದನ್ನು ನೀವು ಯಾವಾಗ ಮಲ್ಕೋತೀರ ಅಲ್ವಾ, ಮಲ್ಕೊಳ್ಳೋ ಟೈಮಲ್ಲಿ ಇದನ್ನು ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳಿ. ಖಂಡಿತ ಇದರಿಂದ ಒಂದು ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ. ಹಾಗಾದರೆ ಅದು ಯಾವುದು ಅಂತ ನಿಮ್ಮ ಜೊತೆ ತೋರಿಸ್ತೀನಿ, ಬನ್ನಿ.
ಫ್ರೆಂಡ್ಸ್, ಈ ಫೇಸ್ ಪ್ಯಾಕ್ ಮಾಡೋಕ್ಕೆ ಬೇಕಾಗಿರೋದು ನಮಗೆ ಇಂಗ್ರೀಡಿಯೆಂಟು ಅಲೋವೆರಾ. ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಮನೆಯಲ್ಲೇ ಬೆಳೆದಿರೋಂತಹ ಅಲೋವೆರಾ. ನೀವು ಬೇಕಿದ್ರೆ ಆರ್ಟಿಫಿಷಿಯಲಾಗಿ ಅಂಗಡಿಯಲ್ಲಿ ಸಿಗುತ್ತಲ್ಲ ಅದು ಕೂಡ ಯೂಸ್ ಮಾಡ್ಬೋದು. ನನಗೆ ಪರ್ಸ್ನಲಿ ಅಲೋವೆರಾ ಅಂದರೆ ಸಖತ್ ಇಷ್ಟ. ಸೊ ಹಾಗಾಗಿ ನಾನು ಮನೆಯಲ್ಲೇ ಬೆಳೆದಿರೋ ಅಂಥದ್ದು ಇದು. ಆ್ಯಂಡ್ ಇದು ನಮ್ಮಮ್ಮ ಮನೆಯಿಂದ, ಅಂದರೆ ಭದ್ರಾವತಿಯಿಂದ ನಾನು ತೊಗೊಂಬಂದು ತಿಪ್ಟೂರ್ಗೆ ಹಾಕ್ಕೊಂಡಿರೋದು, ನಮ್ಮಪ್ಪ ಹಾಕಿರೋದು ನಂಗೆ ಇಷ್ಟ ಅಂತ. ಸೊ ನಮ್ಮ ಭದ್ರಾವತಿಯಿಂದ ತಂದಿರೋದು. ಯಾಕೆಂದರೆ ನನಗೆ ಇದು ಫೇವ್ರೆಟ್, ಪರ್ಸ್ನಲಿ ತುಂಬ ಫೇವ್ರೆಟ್. ಯಾಕೆಂದರೆ ಇದು ಮುಖಕ್ಕಾಗಿರ್ಬೋದು, ಕಣ್ಣಿಗೆ, ತಿನ್ನೋಕ್ಕೆ, ಹೆಲ್ತಿಗೆ ತುಂಬ ಒಳ್ಳೆಯದು ಗಾಯ್ಸ್. ಆ್ಯಂಡ್ ಇದರಿಂದ ಯು ಈ ಥರ ಮಸಾಜ್ ಮಾಡ್ಕೊಳ್ಳಿ. ನಾನು ಯಾವ ಥರ ಮಸಾಜ್ ಮಾಡ್ತಾಯಿದ್ದೀನಲ್ಲ, ಸೊ ಈ ಥರ ಮಸಾಜ್ ಮಾಡ್ಕೋಬೇಕು. ಕಣ್ಣಿನ ಕೆಳಗೆ ನಿಮಗೆ ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಡಾರ್ಕ್ ಸರ್ಕಲ್ಸ್ ಕ್ರೀಮ್ಸ್ ಎಲ್ಲ ಯೂಸ್ ಮಾಡೋದಕ್ಕಿಂತ ಇದು ಬೆಸ್ಟ್ ಅಂತೀನಿ. ಟ್ಯಾನಿಂಗ್ ಆಗಿದ್ದರೆ ಟ್ಯಾನಿಂಗ್ ಕೂಡ ಹೋಗುತ್ತೆ. Pimple, pimple mark and pigmentation, hyper pigmentation, sun burn, sun tan ಇದೆಲ್ಲ ಆಗುತ್ತೆ, ಹೋಗುತ್ತೆ. ನೋಡಿ, ರಾತ್ರಿ ಮಲ್ಕೋಬೇಕಾದ್ರೆ ನಾನು ಯಾವ ರೀತಿ ಈ ಥರ ಕಣ್ಣಿನ ಮೇಲೆ ಇಟ್ಕೊಂಡಿದ್ದೀನಲ್ಲ, ಈ ರೀತಿ ಇಟ್ಕೊಂಡು ನೀವು ಮಲ್ಕೊಂಬಿಟ್ರೆ ಮುಗೀತು ಗಾಯ್ಸ್. ನಿಜವಾಗ್ಲೂ ಟ್ರಸ್ಟ್ ಮೀ, ಖಂಡಿತ ಇದನ್ನು ಒಂದು ವಾರದಲ್ಲೇ ಹೋಗುತ್ತೆ. ನೋಡಿ, ಇಲ್ಲಿ ನಾನು ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ತಿದ್ದೀನಿ, ಜೆಲ್ ನೋಡಿ ಮುಖದ ಮೇಲೆ ಬಂದುಬಿಟ್ಟಿದೆ, ನಾನು ನೋಡೇ ಇಲ್ಲ, ಅದು ನಂಗೆ ಅಷ್ಟು ಅಬ್ಸರ್ವ್ ಆಗೇ ಇಲ್ಲ. ಸೊ ಈಗಲೇ ನಾನು ನೋಡ್ತಾ ಇರೋದು. ಆ್ಯಂಡ್ ಕಣ್ಣು ಉರಿಯೋದು ಆ ಥರ ಎಲ್ಲ ಏನಾಗಲ್ಲ, ನನಗೆ ಆ ಥರ ಎಲ್ಲ ಏನಾಗಲ್ಲ. ಕೆಲವೊಬ್ಬರಿಗೆ ಸೆನ್ಸಿಟಿವ್ ಸ್ಕಿನ್ ಇರೋರು ಆರ್ಟಿಫಿಷಿಯಲ್ಲೇ ಯೂಸ್ ಮಾಡಿ ಅಂತೀನಿ. ಇದನ್ನು ಹಚ್ಕೊಂಡು ಮಲ್ಕೊಂಡ್ರೆ ಅಷ್ಟೇ, ಬೆಳಗ್ಗೆ ಎದ್ದು ಕೋಲ್ಡ್ ವಾಟರಲ್ಲಿ ವಾಶ್ ಮಾಡಿಕೊಂಡ್ರೆ ಮುಗೀತು ಫ್ರೆಂಡ್ಸ್.